ದೀಪಾವಳಿ ಹಬ್ಬದ ಪ್ರಯುಕ್ತ ಕಲಬುರಗಿ ಜಿಲ್ಲೆಯ ನಂದಿಕೂರ ಗ್ರಾಮದಲ್ಲಿರುವ ಕೇಂದ್ರ ಕಾರಾಗೃಹದಲ್ಲಿನ ಕೈದಿಗಳು ವಿವಿಧ ಬಣ್ಣದ ಮಣ್ಣಿನ ಹಣತೆಗಳನ್ನು ಪರಿವರ್ತನಾ ದೀಪ ಎಂಬ ಹೆಸರಿನಲ್ಲಿ ತಯಾರಿಸಿ ಮಾರಾಟಕ್ಕೆ ವ್ಯವಸ್ಥೆ ಮಾಡಲಾಗಿತ್ತು. ಕಾರಾಗೃಹದ ಮುಖ್ಯ ಅಧೀಕ್ಷಕಿ ಡಾ ಅನಿತಾ ಆರ್, ಭಾರತೀಯ ಸ್ಟೇಟ್ ಬ್ಯಾಂಕ್ನ ವ್ಯವಸ್ಥಾಪಕ ರಿತೇಶ್ ಕಿಶೋರ್, ಜೇವರ್ಗಿ ಶಾಖೆಯ ಎಸ್ಬಿಐ ವ್ಯವಸ್ಥಾಪಕ ಅವಿನಾಶ್ ಏಲೂರಿ, ಆರ್ಬಿಐ ಉಪ ವ್ಯವಸ್ಥಾಪಕ ಮೊಹಮ್ಮದ್ ಖದೀರ, ನಂದಿಕೂರ ಗ್ರಾಮ ಪಂಚಾಯಿತಿ ಸದಸ್ಯ ರಾಚಯ್ಯ ಆರ್ ಹಿರೇಮಠ, ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ರುದ್ರಯ್ಯ ಎಸ್ ಹಿರೇಮಠ ಸೇರಿದಂತೆ ಕಾರಾಗೃಹದ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಅವರಿಗೆ ಸಂತೋಷದಾಯಕವಾದ ವಾತಾವರಣ ಕಲ್ಪಿಸ್ಕೊಡೋದಿರ್ಬೋದು, ಅದರೊಟ್ಟಿಗೆ ಅವರಲ್ಲಿ ಮುಂದೆ ಅವರ ಜೀವನಕ್ಕೆ ಇರಬೇಕು, ಅದರೊಟ್ಟಿಗೆ ಅವ್ರ ಜೀವನ ಮುಂದೆ ಅವ್ರು ರಿಲೀಸ್ ಆದ್ಮೇಲೆ
ದೂರದರ್ಶನದೊಂದಿಗೆ ಡಾಕ್ಟರ್ ಅನಿತಾ, ಬಂದಿವಾಸಿಗಳಿಂದ ಹಣತೆಗಳನ್ನು ತಯಾರಿಸಲಾಗಿದೆ. ವಿವಿಧ ಬಣ್ಣದ ಹಣತೆಗಳು ತಯಾರಿಸುವುದರಿಂದ ಅವರ ಮನಸ್ಸು ಬದಲಾವಣೆಯಾಗುತ್ತದೆ. ಈ ಕೆಲಸದಿಂದ ಬಿಡುಗಡೆಗೊಂಡಾಗ ತಮ್ಮ ಕುಟುಂಬದ ಮೇಲೂ ಜವಾಬ್ದಾರಿಯೂ ಬರಲಿದೆ ಎಂದರು.
ಅಂದ್ರೆ ಅವರ ಮನ ಪರಿವರ್ತನೆಗೆ ಒಂದು ಅನುಕೂಲ ಆಗುವಂತ ಒಂದು ವಾತಾವರಣ ಇವಾಗ ಮಾಡ್ಲಿಕ್ಕೆ ನಾವು ಪ್ರಯತ್ನ ಪಟ್ಟು ಈ ಕಾರಾಗೃಹದ ಬಂದಿಗಳಿಂದ ದೀಪಗಳನ್ನೆಲ್ಲ ಅಲಂಕೃತಗೊಳಿಸಿ ಪ್ರದರ್ಶನ ಮತ್ತು ಮಾರಾಟಕ್ಕೆ ಎರಡಕ್ಕೂ ಇಲ್ಲಿ ಇಟ್ಟಿದ್ದೀವಿ.
ರಾಚಯ್ಯ ಆರ್ ಹಿರೇಮಠ, ಕೈದಿಗಳು ತಮ್ಮ ಸ್ವಂತ ಪ್ರತಿಭೆಯ ಮೂಲಕ ಹಣತೆಗಳನ್ನು ತಯಾರು ಮಾಡಿದ್ದಾರೆ. ಅವರ ಬದುಕಿನಲ್ಲಿ ದೀಪಾವಳಿ ಹೊಸ ಬದಲಾವಣೆ ತರಲಿ ಎಂದು ಹೇಳಿದರು.
ಕಲರ್ ಕಲರ್ ಬಣ್ಣಗಳು ತಯಾರಿ ಮಾಡಿದ್ದಾರೆ. ಅವರಿಗೆ ಒಳಗೆ ಕೈದಿಗಳು ಸರಿಯಾಗಿ ಚೆನ್ನಾಗಿ ಪಣತಿ ಮಾಡಿದ್ದಾರೆ. ಅವರಿಗೆ ಸದಾ ಕಾಲ ದೀಪಾವಳಿ ಹಬ್ಬದ ಸರಿಯಾಗಿ ಅವರಿಗೆ ಒಳ್ಳೆ ಆರೋಗ್ಯದಿಂದ ಹೊರಗೆ ಕಾಪಾಡಲಿ, ಕೈದಿಗಳು ಬಿಡುಗಡೆ ಆಗಲಿ ಅಂತ ನಾನು ಹಾರೈಸುತ್ತೇನೆ.
ರುದ್ರಯ್ಯ ಎಸ್ ಹಿರೇಮಠ, ಹಣತೆ ತಯಾರಿಸಿ ಮಾರಾಟಕ್ಕೆ ಇಟ್ಟಿರುವುದು ಸಂತಸದ ಸಂಗತಿ ಎಂದು ತಿಳಿಸಿದರು.
ಮಾಡಿದ್ದಾರೆ. ಸ್ವದೇಶಿ ಆದದ್ದು ನಾನು ತೆಗೆದುಕೊಳ್ಳಿ, ನೀವು ತೆಗೆದುಕೊಳ್ಳಿ, ಎಲ್ಲರೂ ಅವರಿಗೆ ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ಹಾಗೆ ಅವರಿಗೆ ಅವರ ಜೀವನದಲ್ಲಿ ಬೇಗ ಇದೇ ಥರ ದೀಪಾವಳಿ ಬೆಳಕನ್ನು ಮೂಡಿಸಲಿ ಎಂದು ಭಗವಂತನಲ್ಲಿ ಕಳಕಳಿಯಿಂದ ಬೇಡಿಕೊಳ್ಳುತ್ತೇನೆ.